ಜೈ ಶ್ರೀರಾಮ್. ಎಲ್ಲರಿಗೂ ನಮಸ್ಕಾರ. ಸಣ್ಣ ಕಥೆ, ಒಳ್ಳೆಯ ಸಂದೇಶ. ಮಿತ್ರತೆ, ಫ್ರೆಂಡ್ಶಿಪ್ ಡೇ ಅಂತ ಮಾಡ್ತಾರೆ ಇಂಟರ್ನ್ಯಾಷನಲ್. ಅವೆಲ್ಲ ಸುಮ್ಮನೆ ಕಾಲ್ಪನಿಕವಾಗಿ ಏನೇನೋ ಮಾಡ್ತಾ ಇರ್ತಾರೆ. ಅದಕ್ಕಿಂತ ಹೆಚ್ಚು ಈ ಮಿತ್ರತೆ ಬಗ್ಗೆ ನಾವು ತಿಳ್ಕೊಳ್ಬೇಕು. ಮನುಷ್ಯ ಮಿತ್ರದ್ರೋಹ ಎಂದೂ ಮಾಡಬಾರ್ದು. ಒಬ್ಬ ಮಿತ್ರರಿಗೆ ದ್ರೋಹ ಮಾಡಿದರೆ ಅದರಷ್ಟು ಮಹಾಪಾಪ ಯಾವುದಲ್ಲ. ಮಿತ್ರತೆ ಹೇಗಿತ್ತು ಎಂಬವ್ರ ಬಗ್ಗೆ ಪುರಾಣ ಕಥೆಗಳು ಭಾಳ ಬರ್ತಾವೆ. ಕರ್ಣ ಮತ್ತು ದುರ್ಯೋಧನನ ಮಿತ್ರತೆ, ಇದು ಕೂಡ ಬಹಳ ಗಾಢವಾದಂಥ ಮಿತ್ರತೆ. ಸುದಾಮ ಮತ್ತು ಶ್ರೀಕೃಷ್ಣ ಪರಮಾತ್ಮ, ಇವ್ರದ್ದು ಕೂಡ ಬಹಳ ಗಾಢವಾದಂಥ ಪವಿತ್ರವಾದಂತಹ ಒಂದು ಮಿತ್ರತೆ. ಆಧುನಿಕ ಯುಗದಲ್ಲಿ ಸಹಿತ ಎಷ್ಟೋ ಜನರಿದ್ದಾರೆ. ಗುಜರಾತಿನ ಒಂದು ಘಟನೆ ನ್ಯೂಸ್ನಲ್ಲಿ ಬಂದಿತ್ತು. ಆ ಗುಜರಾತ್ನಲ್ಲಿ ಅಮಿತ್ ಅಂತಕ್ಕಂಥ ಒಬ್ಬ ಕಾಯಿಪಲ್ಯ ಮಾರ್ತಕ್ಕಂಥ ಬಡ ಮನುಷ್ಯ, ಅವನ ಮಿತ್ರ ಒಬ್ಬ ಸುರೇಶ್ ಎಂಬವನು, ಬಹಳ ಮಿತ್ರರು, ಇಬ್ಬರು ಬಡವರು. ತಿರುಗಾಡ್ಲಿಕ್ಕೆ ಅಂತೇಳಿ ಇಬ್ಬರು ಒಮ್ಮೆ ಪುರ್ಸತ್ ಮಾಡಿಕೊಂಡು ಪಂಜಾಬಿನ ಮೋಗಾಕ್ಕೆ ಹೋಗಿರ್ತಾರೆ. ಮೋಗಾದಲ್ಲಿ ಒಂದು ಲ್ಯಾಟ್ರಿ ಟಿಕೆಟ್ ತಗೊಳ್ತಾನೆ ಅಮಿತ್. ಅವನ ಹತ್ರ ದುಡ್ಡಿಲ್ಲ. ಅವ ಸುರೇಶ್ ಕೇಳ್ತಾನೆ, ನನಗೊಂದು ದುಡ್ಡು ಕೊಡೊಂದು ಸ್ವಲ್ಪ, 11 ಕೋಟಿ ರೂಪಾಯಿ ಅದು ಲ್ಯಾಟ್ರಿ ಅದು. ಆ ಲ್ಯಾಟ್ರಿ ಎತ್ತ ನಿನಗೆ ಅರ್ಧ ಕೊಡ್ತೀನಿ, ರೊಕ್ಕ ಉದ್ರಿ ಕೊಡು ಅಂತೇಳಿ. ಅದು 100 200 ಏನೋ ಟಿಕೆಟ್ ಇರ್ಬೋದು. ಆ ರೊಕ್ಕ ಉದ್ರಿ ಅವನ ಬಲ್ಲಿ ಸಾಲ ತಗೊಳ್ತಾನೆ ದೋಸ್ತನಂತ ತಗೊಂಡು ಆ ಲ್ಯಾಟ್ರಿ ತಗೊಳ್ತಾನೆ. ಆ ಭಾಗ್ಯ ನೋಡ್ರಿ ಹೇಗದ, ಸ್ವಲ್ಪ ದಿವಸಗಳಲ್ಲಿ ಲ್ಯಾಟ್ರಿ ಓಪನ್ ಆಗ್ತದೆ, 11 ಕೋಟಿ ರೂಪಾಯಿ ಇವನಿಗೆ ಬಹುಮಾನ ಅಂಟ್ತದೆ. ಕಾಯಿಪಲ್ಯ ಮಾರ್ತಕ್ಕಂಥವ ಅಮಿತ್ಗ ಸುರೇಶ್ ಮಿತ್ರ ಕೊಟ್ಟಂಥ ದುಡ್ಡಿನ್ಲಿಂತ 11 ಕೋಟಿ ರೂಪಾಯಿ ಲ್ಯಾಟ್ರಿ ಬಂದ್ಬಿಡ್ತು. ಹೇಳಿದ್ದ ಅರ್ಧ ರೊಕ್ಕ ಕೊಡ್ತೀನಿ ಅಂತೇಳಿ ಇಮಿಡಿಯೇಟ್ ದೋಸ್ತನ ಮನೆಗೆ ಹೋಗ್ತಾನೆ. ದೋಸ್ತ, ನನಗೆ ಲ್ಯಾಟ್ರಿ ಬಂತು, 11 ಕೋಟಿ ರೂಪಾಯಿ ಬಂತು, ಅದರಲ್ಲಿ ನಿನಗೆ ಅರ್ಧ ಎಷ್ಟು ಬರ್ತದೆ, ಇನ್ಕಮ್ ಟ್ಯಾಕ್ಸ್ ಕಟ್ ಮಾಡ್ಕೊ ಎಷ್ಟು ಬರ್ತದೆ, ಅದರಲ್ಲಿ ನಿನಗೆ ಅರ್ಧ ದುಡ್ಡು ಕೊಡ್ತೀನಿ ಅಂತ ಹೇಳ್ದ. ಪ್ರಾಮಾಣಿಕವಾಗಿ ಅರ್ಧ ದುಡ್ಡು ಕೊಟ್ಟ. ನೋಡ್ರಿ, ಭಾಳ ಮಂದಿ ಅದು ನೀನು ರೊಕ್ಕ ನಿಂಗೆ ಕೊಟ್ಬಿಡ್ತೀನಿ, 200 ರೂಪಾಯಿ ಕೊಟ್ಬಿಟ್ಟಿದ್ದೆ ಅವತ್ತೇ ಆಗೋಯ್ತು, ನನಗೇನು ಸಂಬಂಧ ಇಲ್ಲ ಅಂಥೇಳಿ ಅಂತಕ್ಕಂಥವ್ರು ಇರ್ತಾರೆ. ಆದರೂ ಕೂಡ ಆ ಬಡ ವ್ಯಾಪಾರಸ್ಥ, ಕಾಯಿಪಲ್ಯ ಮಾರ್ತಕ್ಕಂಥ ಮನುಷ್ಯ, ಬಡವ, ಅವನಲ್ಲಿ ನೈತಿಕತೆ ನೋಡ್ರಿ ಮತ್ತು ಫ್ರೆಂಡ್ಶಿಪ್ ನೋಡ್ರಿ ಎಷ್ಟು. ಅದೇ ರೀತಿ ಕರ್ಣಗ ಶ್ರೀಕೃಷ್ಣ ಪರಮಾತ್ಮ ಕೇಳ್ತಾನೆ, ನೀನು ಜ್ಯೇಷ್ಠ ಕುಂತೇಯ, ಬಾ ನಮ್ಮ ಕಡೆ, ಯುದ್ಧದಲ್ಲಿ ಯಾಕೆ ಅವ್ರ ಜೊತೆಗಿರ್ತೀವಿ, ಅವರೆಲ್ಲ ದುರ್ಮಾರ್ಗರು, ಮಿತ್ರದ್ರೋಹ ಮಾಡೋದಿಲ್ಲ ಅಂತ ಹೇಳ್ತಾನೆ ಕರ್ಣ ಕೃಷ್ಣ. ನನಗೆ ಆ ಸಮಯದಲ್ಲಿ ಎಲ್ಲರೂ ಬಿಟ್ಟಾಗ, ಕೈ ಬಿಟ್ಟಾಗ ಅದನ್ನು ಅಂಗರಾಜ ಮಾಡಿದ್ದಾನ ನನ್ನ ಮಿತ್ರ ಅವ, ಅವ ಪಾಪಿಷ್ಠ ಅಂತ ಗುರುತು, ಅವ ದುರ್ಮಾರ್ಗ ಅಂತ ಗುರುತು, ಎಲ್ಲ ಗುರುತಿದ್ದರೂ ಕೂಡ ನಾನು ಮಿತ್ರದ್ರೋಹ ಮಾಡೋದಿಲ್ಲ, ನಾನು ಸಾಯ್ತೀನಿ, ಅವನ ಜೊತೆಗೆ ಸಾಯ್ತೀನಿ ಅಂಥೇಳಿ ಕೃಷ್ಣ ಹೇಳ್ತಾನ ಕರ್ಣ. ನೋಡ್ರಿ, ಇದು ಕೂಡ ಒಂದು ಗಾಢವಾದಂಥ ಮಿತ್ರತೆ. ಅದೇ ಪ್ರಕಾರ ಸುದಾಮ ಮತ್ತು ಕೃಷ್ಣ ಅವರ ಮಿತ್ರತೆ ಕೂಡ ಬಹಳ ಪವಿತ್ರವಾದಂಥದ್ದು. ಸುದಾಮ ಮನೆಗೆ ಬರ್ತಾನ, ಕೃಷ್ಣ ಒಳಗೆ ಕೂತಿರ್ತಾನ, ಒಳಗೆ ಸೈನಿಕರು ಬಿಡೋದಿಲ್ಲ.
ಯಾರೋ ಬಂದಿದ್ದಾರ ಬಡವ, ಚಪ್ಪಲಿ ಇಲ್ಲ ಕಾಲಲ್ಲಿ, ಹರಿದ ಧೋತ್ರ, ಒಂದು ಸಣ್ಣ ಗಂಟೆನೋ ಕೊಂಕಳದಲ್ಲಿ ಹಿಡ್ಕೊಂಡಿದ್ದಾನ. ನಡಿ ಯಾ ಕೃಷ್ಣನ ದೋಸ್ತ ನಿನ್ಗೆ ಹೆಂಗಿರ್ತಾನ ಅಂತಂದು ಗದರಿಸಿ ಕಳಿಸ್ತಾರ. ಯಾರೋ ಒಳಗೆ ಹೋಗಿ ಕೃಷ್ಣ ಹೇಳ್ತಾರೆ, ಯಾರೋ ಒಬ್ಬ ಸುಧಾಮ ಅಂತ ಕಾಲಾಗ ಚಪ್ಪಲಿ ಇಲ್ಲ, ಹರಕ ದೋತ್ರ ಅದ, ನಿಮ್ಗೇನೋ ದೋಸ್ತ ಅಂತ ಏನೋ ಸುಳ್ಳು ಸುಳ್ಳು ಹೇಳಲಿಕ್ಕತ್ತಾನ. ಕೃಷ್ಣ ಓಡ್ಕೋತ ಬರ್ತಾನ, ಕಾಲಾಗ ಚಪ್ಪಲಿ ಇಲ್ಲದೆ ಓಡ್ತಾನ. ಓಡ್ಕೋತ ಬಂದು ಕೃಷ್ಣ ಆ ಸುಧಾಮನ ಆಲಿಂಗನ ಮಾಡಿಕೊಂಡು ಕಣ್ಣಲ್ಲಿ ನೀರು ಬರ್ತಾವೆ. ಕೃಷ್ಣ ಒಳಗೆ ಕರ್ಕೊಂಡು ಹೋಗಿ ಅವನು ಸುಧಾಮನ ಕಾಲು ತೊಳಿತಾನೆ. ಅವಾಗ ರುಕ್ಮಿಣಿ ಅವರೆಲ್ಲ ನಿಂತವ್ರು ನೋಡ್ತಾರೆ, ಗಾಬರಿ, ಏನು ಎಂಥ ಮಿತ್ರತೆ ನಿಮ್ಮದು, ಕಾಲು ತೊಳಿತಾ ಇದ್ದಿ ಅಥವಾ ಕಾಲಿಗೆ ನೀರು ತಲೆ ಮೇಲೆ ಚಿಮುಕ್ಸೋತಿದ್ದಿ, ಅವ ಸ್ವಲ್ಪ ತಂದಿದ್ದ ಅವಲಕ್ಕಿ ಹ್ಯಾಗೆ ಕೊಡಬೇಕು? ಕೃಷ್ಣ ರಾಜ, ನನ್ನಲ್ಲಿ ಬಡವ, ನನ್ನಲ್ಲಿ ಏನದ ಸ್ವಲ್ಪ ಅವಲಕ್ಕಿ ತಂದಿದ್ದೀನಿ, ಮನೆಯಲ್ಲಿ ಏನೂ ಇದ್ದಿದ್ದಿಲ್ಲ ಅಂತ ಹೇಳಿದ್ರೆ ಅವಲಕ್ಕಿ ಬಾಯಲ್ಲಿ ಹಾಕೊಂಡು ತಿಂತಾನ <coughs> ಕೃಷ್ಣ ಆ ಸುಧಾಮ ಬಡವ ಕೊಟ್ಟಂಥ ಅವಲಕ್ಕಿ. ಅಂದ ಮಿತ್ರತೆ ಬಗ್ಗೆ ಅಷ್ಟು ಪವಿತ್ರ ಭಾವನೆ. ಅವಾಗ ರುಕ್ಮಿಣಿ ಹೇಳ್ತಾನೆ, <coughs> ಈತ ಮಾಡಿದಂಥ ಉಪಕಾರ. ಒಮ್ಮೆ ನಾವು ಸಣ್ಣವರಿದ್ದಾಗ ಬಾಲ್ಯದಲ್ಲಿ ಹೋಗಿದ್ದೆವು, ಅಡವಿಯಲ್ಲಿ ಬಹಳ ಹಸಿವೆ ಆಗಿತ್ತು, ಏನೋ ಹುಡುಕಿದೆವು, ಏನೂ ಸಿಗಲಿಲ್ಲ. ಒಂದು ಗಿಡದಲ್ಲಿ ಒಂದು ಹಣ್ಣಾಗಿತ್ತು. ಗಿಡ ಏರಿದೆ, ನಾನೇ ಏರಿದೆ, ಏರಿ ಹಣ್ಣು ಹರ್ಕೊಂಡು ಬಂದೆ. ಹಣ್ಣು ಹರ್ಕೊಂಡು ಬಂದು ಸುಧಾಮ ಕೊಟ್ಟೆ. ಸುಧಾಮ ಒಂದೇ ಹಣ್ಣು ಸಿಕ್ಕದು, ಇಬ್ಬರು ಅರ್ಧ ಅರ್ಧ ತಿನ್ನೋಣ. ಸರಿ ಅಂದ ಸುಧಾಮ. ಕೃಷ್ಣ ಕಟ್ ಮಾಡಿದ ಹಣ್ಣಿನ ನಾಲ್ಕು ಭಾಗವಾಗಿ ಕಟ್ ಮಾಡಿದ. ಒಂದು ಭಾಗ ತುಕಡಿ, ಇನ್ನೂ ಒಂದು ಭಾಗ ತುಕಡಿ, ಎರಡು ತುಕಡಿ ಸುಧಾಮ ಕೊಟ್ಟ. ಸುಧಾಮ ತಿಂದ ಹಣ್ಣು. ಕೃಷ್ಣ ಇನ್ನೂ ಒಂದು ಕೊಡು ಅಂತಂದ. ಅವಂದು ಇಲ್ಲಪ್ಪ, ನಿನ್ಗೆ ಎರಡು ಕೊಟ್ಟಿದ್ದೆ ನಿನ್ನ ಪಾಲಿನ, ನಾನು ಎರಡು ಪಾಲವ ನಾನು ತಿಂತೀನಿ. ಇಲ್ಲ ಇಲ್ಲ, ನಾನು ಕೊಡು ಕೃಷ್ಣ, ಹಸಿವು ಭಾಳ ಆಗಿದೆ. ಅದು ಒಂದು ಕೊಟ್ಟ. ಇನ್ನೂ ಒಂದು ಉಳಿದಿತ್ತು. ಕೃಷ್ಣ ಏನೂ ಅನ್ಕೊಲಿಲ್ಲ ಅಂದ್ರೆ ಅದು ಒಂದು ಕೊಟ್ಬಿಡಪ್ಪ, ನನಗೆ ಭಾಳ ಹಸಿವೆ ಆಗ್ಯದ, ನೀ ಹೇಗಾದರೂ ತಡ್ಕೋಬೋದು, ನನ್ನ ಕೈಲಿ ತಡ್ಕೊಲಿಕ್ಕೆ ಆಗೋದಿಲ್ಲ ಅಂತ. ಇಲ್ಲ ಇಲ್ಲ, ಕೊಡೋದಿಲ್ಲ, ನಿನ್ಗೆ ಎರಡು ಕೊಟ್ಟೆ ಮತ್ತು ಇನ್ನೂ ಒಂದು ಕೊಟ್ಟೆ, ಮೂರಾಯಿತು, ನಾನೊಂದು ಸ್ವಲ್ಪ ತಿಂತೀನಿ ಅಂತ ಕೃಷ್ಣ ಬಾಯಲ್ಲಿ ಇಟ್ಕೊಂಡ್ರು. ಭಯಂಕರ ಕಹಿ, ಬಾಯಿ ತುದಿ ನಾಲಿಗೆ ಹಚ್ಚಿದ್ರೆ ಗಂಟ್ಲವರೆಗೆ ಕಹಿ ಆಗ್ತಿತ್ತು, ಉಲ್ಟಿ ಬರ್ತಕ್ಕಂಥದ್ದು. ಆಲಿಂಗನ ಮಾಡ್ಕೊತಾನೆ ಕೃಷ್ಣ, ಹೇಳ್ತಾನೆ, ಏನಪ್ಪ ನನ್ನ ಸಲುವಾಗಿ ಇಷ್ಟು ಕಹಿ ತಿಂದಿ, ಇನ್ನೂ ಒಂದು ಪೀಸ್ ನಾನು ತಿಂದ್ರೆ ನನಗೆ ಕಹಿ ಹತ್ತಬಾರದು ಮಿತ್ರಗಂತೇಳಿ, ಎಷ್ಟು ನಿಂದು ಪವಿತ್ರವಾದಂಥ ಭಾವನೆ ಅಂಥೇಳಿ. ಅದೇ ಪ್ರಕಾರ ಒಂದು ಮನೆಯಲ್ಲಿ ಕಡ್ಲಿಯ ಕಳ್ತನ ಮಾಡ್ತಾರೆ. ಕಳ್ತನ ಮಾಡಿ ಓಡ್ತಿರ್ತಾನೆ ಕೃಷ್ಣ, ಭಾಳ ಮುಂದೆ ಓಡಿ ಹೋಗ್ಬಿಡ್ತಾನೆ. ಸುಧಾಮ ಸ್ವಲ್ಪ ಹಿಂದೆ ಬೀಳ್ತಾನೆ. ಅವಾಗ ಆ ಮನೆಯ ಯಜಮಾನ ಬಂದು ಕಡ್ಲಿ ಕಳ್ತನ ಮಾಡಿದ್ದೆ ಅಂಥೇಳಿ ಅವನು ಹಿಡ್ಕೊಳ್ತಾನೆ ಸುಧಾಮಗ. ಕೊಡು ಅಂದ್ರೆ ಕೊಡೋದಿಲ್ಲ. ಈ ಕಡ್ಲಿನ ತಿಂದಪ್ಪ ಅಂದ್ರೆ ಜೀವನ ಪರ್ಯಂತರ ಬಡವಾಗಿರ್ತೀರಿ ನೋಡು, ದರಿದ್ರ ಬಂದುಬಿಡ್ತದೆ ನಿಮಗೆ ಈ ಕಡ್ಲಿಗೇನ ತಿಂದ್ರಿ ಅಂದ್ರೆ ಅಂತ. ಬರಲಿ ಅಂತೇಳಿ ಹೋಗ್ತಾನೆ. ಹೋಗಿ ಕೃಷ್ಣ ತಂದೆನಂತ, ತಂದೆನ ತಾ ಹಸಿವೆ, ಇಲ್ಲ ನನಗೆ ಬೇಕಾಗಿತ್ತು, ನಾ ತಿಂದ್ಬಿಟ್ಟೆ, ಅಷ್ಟು ಕಡ್ಲಿ ನಾ ತಿಂದ್ಬಿಟ್ಟೆ ಅಂತ ಹೇಳ್ತಾನೆ. ಅದು ಕೂಡ ಈತ ಎದಕ್ಕೆ ಮಾಡಿದ ಅಂದ್ರೆ ಆ ದರಿದ್ರ ಬಡತನ ನನಗೆ ಬರಬಾರ್ದು, ಕೃಷ್ಣಗೆ ಬರಬಾರ್ದು, ನನಗೆ ಬಂದ್ರೆ ಪರವಾಗಿಲ್ಲ, ಆ ಶಾಪನ ತಾನು ತಗೊಳ್ತಾನ, ತಾನು ಜೀವನ ಪರ್ಯಂತರ ದರಿದ್ರ ಬಡವಾಗಿ ಉಳಿತಾನ. ನನಗೇನಪ್ಪ ಅಂತಂದ್ರೆ ಇಷ್ಟು ದೊಡ್ಡ ಶ್ರೀಮಂತ ಅನುಭವ ಮಾಡ್ಲಿಕ್ಕೆ ಬಿಡ್ತಾನ. ಇಂಥ ಮಹಾನ್ ಗುಣ, ಇಂಥ ಮಹಾನ್ ಮಿತ್ರತೆ, ಆ ಮಿತ್ರತೆಗೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯನೇ ಇಲ್ಲ.
ಸುಧಾಮನ್ ಮಿತ್ರತೆ ಬಗ್ಗೆ ನಾವು ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಎಷ್ಟು ಕೊಟ್ಟರೂ ಕಮ್ಮಿ ಅಂಥೇಳಿ ಎಲ್ಲ ಐಶ್ವರ್ಯಗಳನ್ನು ಆತ ಕೊಡ್ತಾನಂತ ಕೃಷ್ಣ. ನೋಡ್ರಿ, ಈ ದಿನಗಳಲ್ಲಿ ಇಂಥ ಮಿತ್ರತೆ ಎಲ್ಲೂ ಕಾಣೋದಿಲ್ಲ. ಮಿತ್ರ ದ್ರೋಹ ಮಾಡೋವರೇ ಜಾಸ್ತಿ, ಮಿತ್ರರೇ ಇಲ್ಲ. ಯಾರ ಮನೆಯಲ್ಲಿ ಅವ್ರು ಕೂತಿರ್ತಾರೆ, ಹೊರಗೆ ಹೋಗೋದಿಲ್ಲ, ಫ್ರೆಂಡ್ಶಿಪ್ ಇಲ್ಲ. ಹಳೆ ಕಾಲದಲ್ಲಿ ಕಟ್ಟಿ ಕೂತು ಮಾತಾಡ್ತಿದ್ರು, ಇದು ಮಾಡ್ತಿದ್ರು. ಹಳ್ಳಿಗಳಲ್ಲಿ ಇನ್ನೂ ಸ್ವಲ್ಪ ಸ್ವಲ್ಪ ಉಳಿದದ, ಸಿಟಿಗಳಲ್ಲಿ ಅಂಕರು ಏನೂ ಇಲ್ಲ. ಜನರು ಸಂಕುಚಿತ ಆಗ್ತಾ ಇದ್ದಾರೆ. ನಾವು ಎಲ್ಲದಕ್ಕಿಂತ ಶ್ರೇಷ್ಠವಾದಂಥದ್ದು ಮಿತ್ರತೆ. ನೀವು ರೊಕ್ಕ ಕೋಟಿಗಟ್ಟಲೆ ಇರಬಹುದು, ನಗಬೇಕಾದ್ರೆ ಮಿತ್ರ ಬೇಕು. ನಿಮ್ಮ ರೊಕ್ಕ ಮನೆಯಲ್ಲಿ ತಿನ್ಲಿಕ್ಕೆ ಬರ್ತಿರ್ಬೋದು, ನೀವು ಬಂಗಾರ ಬೆಳ್ಳಿದ್ದ ತಾಟಿನಲ್ಲಿ ನೀವು ಊಟ ಮಾಡ್ಬೋದು, ಆದರೆ ನಗಬೇಕು, ಆನಂದ ಪಡಬೇಕು, ನಮ್ಮ ಮನಸ್ಸಿನ ಬಾಧೆಗಳನ್ನು ಹೇಳಬೇಕು ಅಂದ್ರೆ ಒಬ್ಬ ಮಿತ್ರ ಬೇಕು. ಮಿತ್ರ ರೊಕ್ಕದಿಂದ ಸಿಗೋದಿಲ್ಲ, ಮಿತ್ರ ಮನಸ್ಸಲ್ಲಿಂದ ಸಿಗ್ತಾನ. ಅದಕ್ಕೆ ನೀವು ಆ ದೊಡ್ಡ ಮನಸ್ಸನ್ನಿಟ್ಟುಕೊಂಡು ಮಿತ್ರರನ್ನ ಕಳ್ಕೊಬ್ಯಾಡ್ರಿ. ಈ ದೋಸ್ತಾನಿ ಎಂಬುದು ಬಹಳ ಪವಿತ್ರವಾದಂಥದ್ದು. ಒಳ್ಳೆ ಒಬ್ಬ ಮಿತ್ರ ನಿಮಗೆ ಸಿಕ್ಕಿದ್ದಾನಂದ್ರೆ ನಿಮ್ಮ ಪೂರ್ವಜನ್ಮದ ಪುಣ್ಯ ಅನ್ಕೋಬೇಕು. ಅಂಥ ಮಿತ್ರ ಇದ್ದಪ್ಪ ಅಂದ್ರೆ ಯಾವುದೇ ಕಾರಣಕ್ಕೂ ಕಳ್ಕೊಳ್ಬೇಡ್ರಿ. ನೀವು ತ್ಯಾಗ ಮಾಡ್ರಿ, ಆ ಮಿತ್ರನ ಬಗ್ಗೆ ನೀವು ಪ್ರೇಮ ಇಟ್ಕೊಳ್ರಿ, ಅದನ್ನು ಬೆಳೆಸ್ಕೊತ ಹೋಗ್ರಿ. ಭಾರತ್ ಮಾತಾಗೆ ಜೈ. ಎಲ್ಲರಿಗೂ ನಮಸ್ಕಾರ.